ಬರ್ದಿದ್ಯಾ? ಇಲ್ಲೇ ಇಕ್ಕಿದ್ದೀರಲ್ಲ, ಅಲ್ಲಿ
ನಾವಲ್ಲ ಸರ್, ನಾವಲ್ಲ ಸರ್, ನಾವಿಲ್ಲಿ ಇರ್ತೀವಿ ನೋಡಿ.
ಎಂಟ್ರಿ ಮಾಡಿದ್ದೀವಿ, ತಗೊಂಡಿದ್ದೀವಿ. ಅಲ್ಲಿ ನೋಡಿ.
ನಾ ಹೇಳ್ಬೇಕು.
ಹೌದಾ? ID number ನೋಡ್ಕೊಳ್ಳಿ. ಆಯ್ತು ನೋಡಿ, ಆಯ್ತು ಆಯ್ತು ನೋಡಿ ಇಲ್ಲಿ ಐಡಿನ. ಆಯ್ತು ನೋಡಿ,
ಆಯ್ತು ಬಿಡೋಣ.
ಆಯ್ತು ಆಯಿತು ನೋಡ್ಕೊಳ್ಳಿ. ಕತ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಥರ ಮಾತಾಡ್ತಾರೆ ಗುರು. ಇಷ್ಟು ದಿನ ಬಂದು ಎತ್ಕೊಂಡು ಹೋಗ್ತಿದ್ದೆ ನಾರ್ಮಲಾಗಿ, ಇವತ್ತೇನೋ ಹೊಸ್ಬ ಬಂದ್ಬಿಟ್ಟಿದ್ದೇನೆ ಅನಿಸುತ್ತೆ. ಹಾಂ ಹೌದು, ಯೂಟ್ಯೂಬ್ಗೆ ROCKING RAGHU ಅಂತ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you sir. ಅದೇ ಓಲಾದಲ್ಲಿ ಸೂಪರ್ ಮಾರ್ಕೆಟಿಂದ, ಮೋರ್ ಸೂಪರ್ ಮಾರ್ಕೆಟಿಂದ ಆರ್ಡ್ರ್ ಬೀಳ್ತು, ಎತ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾನು ರ್ಯಾಪಿಡೋ ಮತ್ತು ಪೋರ್ಟರ್ ಎರಡು ಮಾಡೋಣ ಅಂದ್ಕೊಂಡು ಬಂದರೆ ಇವಾಗ ಓಲಾನು ಆನ್ ಮಾಡುವಂಗಾಯಿತು. ಯಾಕಂದರೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ನಾನು ಓಲಾನು ಕೂಡ ಆನ್ ಮಾಡಿಕೊಂಡೆ. ಇಲ್ಲಿ ಮೋರ್ ಸೂಪರ್ ಮಾರ್ಕೆಟಲ್ಲಿ ರೆಗ್ಯುಲರಾಗಿ ಆರ್ಡ್ರ್ ಬೀಳ್ತಾನೆ ಇರುತ್ತೆ, ಒಳ್ಳೆ ಅರ್ನಿಂಗ್ಸ್ ಕೂಡ ಆಗುತ್ತೆ. 4.5 ಕಿಲೋಮೀಟರ್ಸ್ಗೆಲ್ಲ 85 ರುಪೀಸ್ ಏನೋ ತೋರಿಸ್ತಾ ಇತ್ತು, ಎಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಇಲ್ಲಿದೆ ಸೂಪರ್ ಮಾರ್ಕೆಟು, ಬ್ಯಾಕ್ ಸೈಡ್ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು ಪಾರ್ಸಲ್ನ. ರೆಡಿ ಇರುತ್ತೆ, ಇಲ್ಲೇನು ವೆಯ್ಟಿಂಗ್ ಗೀಟಿಂಗ್ ಏನೂ ಇಲ್ಲ ಸೂಪರ್ ಮಾರ್ಕೆಟಲ್ಲಿ. ಬೇರೆ ಫುಡ್ ಆರ್ಡ್ರುಗಳ ಥರ ಅಲ್ಲ, ವೆಯ್ಟಿಂಗ್ ಏನು ಮಾಡಿಸಲ್ಲ. ಚಿಕ್ಕ ಚಿಕ್ಕ ಆರ್ಡ್ರ್ ಇರುತ್ತೆ, ಪಿಕಪ್ ಮಾಡ್ಕೊಳ್ಳೋದು. ಬನ್ನಿ ತೋರಿಸ್ತೀನಿ ಯಾವ ಆರ್ಡ್ರು ಯಾವ ಥರ ಇರುತ್ತೆ ಅಂತ. ಮಾರ್ನಿಂಗ್ ಟೈಮು ಹುಡುಗರು ಬೇಜಾನ್ ಜನ ಕೆಲಸ ಮಾಡ್ತಾರೆ ಸೂಪರ್ ಮಾರ್ಕೆಟಲ್ಲಿ ಡೆಲಿವರಿ ಅಂದರೆ ಈ ಥರ ಓಲಾದಲ್ಲಿ ಇಲ್ಲೇ ಕೂತಿರ್ತಾರೆ, ಬೇರೆ ಯಾವುದು ಆರ್ಡ್ರು ಮಾಡಲ್ಲ. ಓನ್ಲಿ ಸೂಪರ್ ಮಾರ್ಕೆಟಿಗೆ ಬರೋದು, ಐಟಮ್ ಪಿಕಪ್ ಮಾಡ್ಕೊಳ್ಳೋದು, ಡ್ರಾಪ್ ಮಾಡೋದು. ಒಂದು 4 ಆರ್ಡ್ರ್ ಹೊಡೆದ್ರೆ 400 ರೂಪಾಯಿ ಆಗೋಯ್ತು. ಆಲ್ರೆಡಿ ಬಾಯ್ಸ್ ಎಲ್ಲ ವೆಯ್ಟಿಂಗ್ ಮಾಡ್ತಾಯಿದ್ದಾರೆ ಆರ್ಡ್ರಿಗೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಎಂಟ್ರಿ ಮಾಡಬೇಕು. ಬಂದ ತಕ್ಷಣ ಆರ್ಡ್ರ್ ರೆಡಿ ಇದೆ. 2490 ಕರೆಕ್ಟ್ ಇದೆ. ಇದು 3 ಲೀಟರ್ಸ್ ಪ್ಯಾಕೆಟ್ ಇದು. 1 ಲೀಟರು 3 5 ಲೀಟ್ರ್ ಇಲ್ಲ. ನಿಮ್ಗೇನು ಬರದೇ ಇಲ್ವಲ್ಲ ಅದರಲ್ಲಿ. ಓಕೆ, ಆಯಿಲ್ ಬುಕ್ ಮಾಡಿದ್ದಾರೆ, 3 ಲೀಟರ್ಸ್ ಅಷ್ಟೇ. ಪಿಕಪ್ ಮಾಡ್ಕೊಂಡಿದ್ದೀನಿ. ಬರ್ದಿದ್ಯಾ? ಇಲ್ಲೇ ಇಕ್ಕಿದ್ದೀರಲ್ಲ ಅಲ್ಲಿ.
ನಾವಲ್ಲ ಸರ್, ನಾವಲ್ಲ ಸಾರ್, ನಾವಿಲ್ಲಿ ಇರ್ತೀವಿ ನೋಡಿ ಲೈನ್.
ಎಂಟ್ರಿ ಮಾಡಿದ್ದೀವಿ, ತಗೊಂಡಿದ್ದೀವಿ. ಅಲ್ಲಿ ನೋಡಿ.
ಅಣ್ಣ ಹೇಳ್ಬೇಕು.
ಹೌದಾ? ಓಕೆ ಆಯ್ತು, ನೋಡಿ 2 ಅವರ್ ನೋಡ್ಕೊಳ್ಳಿ. ಆಯ್ತು ನೋಡಿ, ಆಯ್ತು ಆಯ್ತು ನೋಡಿ ಇಲ್ಲಿ ಐಡಿನ. ಆಯ್ತು ನೋಡಿ,
ಆಯ್ತು ಬಿಡೋಣ.
ಆಯ್ತು ಆಯಿತು ನೋಡ್ಕೊಳ್ಳಿ. 2490.
ಆಯ್ತಣ್ಣ, ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು, ಆಯ್ತು.
ಅಲ್ಲ ಕೆಳಗೆ ಇಕ್ಬಿಟ್ಟಿದ್ರಲ್ಲ, ನಾನು ನೋಡಿದೆ, ಎತ್ಕೊಂಡು ಹೋಗ್ತಾ ಇದ್ದೀವಿ. ಐಟಮ್ ಕದ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಥರ ಮಾತಾಡ್ತಾರೆ ಗುರು. ಇಷ್ಟು ದಿನ ಬಂದು ಎತ್ಕೊಂಡು ಹೋಗ್ತಿದ್ದೆ ನಾರ್ಮಲಾಗಿ, ಇವತ್ತೇನೋ ಹೊಸ್ಪ ಬಂದ್ಬಿಟ್ಟಿದ್ದೇನೆ ಅನಿಸುತ್ತೆ. 4:30, 4:30 ತೋರಿಸ್ತೈತಿ ಇವಾಗ, 5 ಕಿಲೋಮೀಟ್ರ್ ತೋರಿಸ್ತೈತೆ ಡ್ರಾಪ್ ಲೊಕೇಶನು. ಬನ್ನಿ, ಬಾಪೂಜಿ ನಗರ ಡ್ರಾಪ್ ಇದೆ. ಆರಾಮಾಗಿ ಇದನ್ನೇ ಫುಲ್ ಡೇ ಮಾಡ್ಕೋಬೋದು ಅರ್ನಿಂಗ್ಸು. ಎಷ್ಟೊಂದು ಜನ ಮಾಡ್ತಾಯಿದ್ದಾರೆ. ಎರಡೆರಡು ಫೋನ್ ಇಕ್ಕೊಂಡು ಹೊಡಿತಾ ಇದ್ದಾರೆ ಗುರು ಆರ್ಡ್ರು. ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾನು ಆದರೆ ಇದನ್ನೇ ಫುಲ್ ಡೇ ಮಾಡ್ಬಿಡೋಣ ಅನಿಸುತ್ತೆ ನೋಡಿದ್ರೆ, ಯಾಕಂದರೆ ಯಾವುದೇ ಟೆನ್ಷನ್ ಇಲ್ಲ. ಬನ್ನಿ ನೋಡೋಣ, ಮತ್ತೆ ಆರ್ಡ್ರು ಬಿದ್ದರೆ ಬರೋಣ ಇಲ್ಲಿಗೇನೆ. ಬೇಗ ಅರ್ನಿಂಗ್ಸ್ ಆಗಿಬಿಡುತ್ತೆ ಇವತ್ತಿಂದು ಫುಲ್ ಡೇ ಅರ್ನಿಂಗ್ಸು. ನಾನು ರ್ಯಾಪಿಡೋ ಮಾಡೋಣ ಅಂತ ಬಂದರೆ ಫುಲ್ ಡೇ, ಇಲ್ಲಿ ನೋಡಿದ್ರೆ ಓಲಾಗೆ ಆರ್ಡ್ರ್ ಬಿಡ್ತಾಯಿದೆ ಚೆನ್ನಾಗಿ. ರ್ಯಾಪಿಡೋದಲ್ಲಿ ಆರ್ಡ್ರ್ ಬರ್ತಾಯಿದೆ, ಇಲ್ಲ ಅಂತಲ್ಲ, ಆದರೆ ಅರ್ನಿಂಗ್ಸ್ ಸ್ವಲ್ಪ ಕಮ್ಮಿ ಆಗುತ್ತೆ. ಆರ್ಡ್ರು ಎಷ್ಟು ಬೇಕಾದರೂ ಬೀಳ್ತಾನೇ ಇರುತ್ತೆ, ಆದರೆ 5 ಕಿಲೋಮೀಟ್ರು 4 ಕಿಲೋಮೀಟ್ರಿಗೆ ಆಗೋ ಅರ್ನಿಂಗ್ಸ್, ಇದರಲ್ಲಾಗೋ ಅರ್ನಿಂಗ್ಸು ರ್ಯಾಪಿಡೋದಲ್ಲಿ ಆಗ್ತಾಯಿಲ್ಲ, ಯಾಕೆ ಗೊತ್ತಿಲ್ಲ. ಎರಡೂ ಒಂದೇ ಸೇಮ್ ಬರಬೇಕಲ್ಲ ಅರ್ನಿಂಗ್ಸು. ಅದು 0% ಕಮಿಷನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಂಡಿದ್ದೀನಿ, ಆದರೂ ಕೂಡ ಸ್ವಲ್ಪ ಕಮ್ಮಿ ಬರ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಕವಾಸಕಿ ಸಖತ್ ಸೌಂಡ್ ಗುರು, ಕವಾಸಕಿ ನಿಂಜಾ. ಆ ಕಡೆಯಿಂದ ಬರ್ತಾ ಯಾವ್ದಾದ್ರು ರ್ಯಾಪಿಡೋದಲ್ಲಿ ಚಾಮರಾಜಪೇಟೆಗೆ ಸಿಕ್ಕಿದ್ರೆ ಹಾಕೋ ಬಂದ್ಬಿಡೋಣ. ಇಲ್ಲೇ ಮೋರ್ ಸೂಪರ್ ಮಾರ್ಕೆಟಲ್ಲೇ ಒಳ್ಳೆ ಆರ್ಡ್ರ್ ಬೀಳುತ್ತೆ ಈ ಟೈಮಲ್ಲಿ. ಹೇಳಿದ್ರು ಅಲ್ಲಿ ಒಬ್ಬರು ಸಿಕ್ಕಿ, ಇದನ್ನೇ ಮಾಡಿ ಗುರು, ಸುಮ್ಮನೆ ತಲೆನೋವು, ಅಲ್ಲಿ ಇಲ್ಲಿ ದೂರ ಹೋಗ್ತೀರಾ ಯಾಕೆ, ಇಲ್ಲಿಲ್ಲೇ ಹತ್ರದಲ್ಲೇ 50 ರೂಪಾಯಿ 60 ರೂಪಾಯಿ ಆರಾಮಾಗಿ ಆಗೋಗುತ್ತೆ ಅರ್ನಿಂಗ್ಸ್ ಅಂತ ಹೇಳಿದ್ರು. ನೋಡೋಣ, ಸಿಕ್ಕಿದ್ರೆ ಈ ಕಡೆಗೆ ಬರೋಣ, ಇಲ್ಲ ಯಾವ ಕಡೆಗೆ ಲಾಂಗ್ ಆರ್ಡ್ರ್ ಸಿಕ್ಕಿದ್ರು ಹೋಗ್ಬಿಡ್ತೀನಿ.
ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರ್ ಸಿಕ್ತು. ಆನ್ the way ನಾನು ಬಾಪೂಜಿ ನಗರ್ಗೆ ಹೋಗ್ತಾ ಇದ್ನಲ್ಲ, ಅದೇ ರೋಡಲ್ಲಿ ಸಿಕ್ತು. 1 ಕಿಲೋಮೀಟ್ರ್ ಪಿಕಪ್ ಇದೆ ಪಾದರಾಯನ್ಪುರದಲ್ಲಿ. ಹೋಗಿ ಪಿಕಪ್ ಮಾಡಿಕೊಂಡು ಸೆಕೆಂಡ್ ಆರ್ಡ್ರು ಡ್ರಾಪ್ ಮಾಡಿಬಿಟ್ಟು ಹಂಗೆ ಒಂದೇ ರೋಡ್ ಹೋಗ್ಬಿಡೋಣ. ಕೆಂಗೇರಿಗೆ ಡ್ರಾಪ್ ಇರೋದು ಈ ಆರ್ಡ್ರು. ಬನ್ನಿ, ಈ ಆರ್ಡ್ರನ್ನು ಪಿಕಪ್ ಮಾಡ್ಕೊಳ್ಳೋಣ. ಈ ಆರ್ಡ್ರು ಕೂಡ ಇಲ್ಲೇ ಇದೆ. ಪಾರ್ಸಲ್ ಆರ್ಡ್ರು ಎರಡೆರಡರಲ್ಲೂ ಸಿಕ್ಕಿದ್ರೆ ಒಂದೇ ಕಡೆ ರೂಟಲ್ಲಿ ಆರಾಮಾಗಿ ಅರ್ನಿಂಗ್ಸ್ ಮಾಡ್ಕೊಳ್ಬೋದು. ಓಕೆ, ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಪಾರ್ಸಲ್ ರೆಡಿ ಇದೆಯಾ ಕೇಳೋಣ, ಕಸ್ಟಮರ್ಗೆ ಕಾಲ್ ಮಾಡೋಣ. RAPIDO OTP. Okay, ಈ ಆರ್ಡ್ರು ಪಿಕಪ್ ಆಯಿತು. ಫಸ್ಟು ಬಾಪೂಜಿ ನಗರಕ್ಕೆ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಕೆಂಗೇರಿಗೆ ಹೋಗೋಣ. ಬಾಪೂಜಿ ನಗರ್ ಇಲ್ಲಿಂದನೇ 2.5 ಕಿಲೋಮೀಟ್ರ್ ತೋರಿಸ್ತಾ ಇದೆ. 2 ಕಿಲೋಮೀಟ್ರ್ ಡ್ರಾಪ್ ಮಾಡಿಬಿಟ್ಟು 12 ಕಿಲೋಮೀಟ್ರ್ ಡ್ರಾಪ್ಗೆ ಹೋಗ್ಬೇಕು ನೆಕ್ಸ್ಟ್ ಆರ್ಡ್ರಿಗೆ. ola parcel ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ರೀಚ್ಡ್ ಲೊಕೇಶನ್ ಕೊಡೋಣ. Sir, OTP
2262.
2262.
ಏನು ರೆಕಾರ್ಡ್ ಮಾಡ್ತಿದ್ದೀರಾ?
ಹಾಂ ಹೌದು, ಯೂಟ್ಯೂಬ್ಗೆ
ಯಾವ ಚಾನಲ್ ಇದು ಅದು?
ROCKING RAGHU ಅಂತ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you sir. Okay, order drop ಆಯಿತು. ಇನ್ನೊಂದು ಫುಡ್ ಆರ್ಡ್ರು ಬರ್ತಾಯಿದೆ ನೋಡಿ ಓಲಾದಲ್ಲಿ. ಇವಾಗ ಆಲ್ರೆಡಿ 4.5 ಕಿಲೋಮೀಟ್ರಿಗೆ ನನಗೆ 85 ರುಪೀಸ್ ಬಂದಿದೆ ನೋಡಿ ಒಂದು ಆರ್ಡ್ರಿಗೆ. ಇದು ಪಾರ್ಸಲ್ಲು ಹೈಪರ್ ಮಾರ್ಕೆಟಿಂದ ಇಲ್ಲಿಗೆ ಬಾಪೂಜಿ ನಗರ್ಗೆ ಡ್ರಾಪ್ ಇರೋದು. 4.5 ಕಿಲೋಮೀಟರ್ಸು, 41 ಮಿನಿಟ್ಸ್ ತೊಗೊಂಡಿದ್ದೀನಿ ನಾನು ಇಲ್ಲಿ ಡೆಲಿವರಿ ಕೊಡೋಕ್ಕೆ. ಯಾಕಂದರೆ ಇದನ್ನು ಪಿಕಪ್ ಮಾಡೋಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಲೇಟ್ ಆಗೋಯ್ತು. ಓಕೆ, ಇಲ್ಲಿಂದ ರ್ಯಾಪಿಡೋ ಪಾರ್ಸಲ್ಲು ಡ್ರಾಪ್ ಮಾಡೋಕ್ಕೆ ಹೋಗೋಣ. ಇಲ್ಲಿಂದ 9.7 ಕಿಲೋಮೀಟರ್ಸ್ ಇದೆ. ಮೇನ್ ರೋಡಲ್ಲೇ ಹೋಗ್ಬೋದು ಡೈರೆಕ್ಟು, ಸ್ಯಾಟಲೈಟ್ ಟೌನು ಕೆಂಗೇರಿ. ಬನ್ನಿ, ಅಲ್ಲಿ ಹೋಗಿ ಡೆಲಿವರಿ ಕೊಟ್ಟ ಮೇಲೆ ಸಿಗ್ತೀನಿ. ಓಕೆ, ಕೆಂಗೇರಿ ಡ್ರಾಪ್ ಲೊಕೇಶನ್ ಬಂದು ರೀಚ್ ಆಗಿದ್ದೀನಿ. ಕರೆಕ್ಟಾಗಿ ಲೊಕೇಶನ್ಗೆ ರೀಚ್ ಆಗಿದ್ದೀನಿ. ಇವಾಗ ಫೋನ್ ಮಾಡೋಣ.
Rapido 168 हो गया. ಸ್ಕ್ಯಾನರ್ ದಿಖಾನ ಏಕ್ ಮಿನಿಟ್. ಇದು 168 ಆಗಿದೆ. 168ಗೆ ನನಗೆ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನನಗೆ ಬಂದಿರೋದು 137 ರುಪೀಸು. 12 ಕಿಲೋಮೀಟರ್ಸು ಡ್ರಾಪ್ ಇದೆ. ಅವ್ರ ಕಮಿಷನ್ ಎಲ್ಲ ನೋಡಿ, ಇಲ್ಲಿ ಟ್ಯಾಕ್ಸು ಕಮಿಷನ್ ಎಲ್ಲ ಕಟ್ ಮಾಡಿಕೊಂಡು 30 ರುಪೀಸ್ ಏನೋ ಕಟ್ ಮಾಡ್ಕೊಂಡಿದ್ದಾರೆ. 30 ರುಪೀಸ್ 62 ಪೈಸೆ. ಅಂದರೆ ಇವ್ರದ್ದು ಸೇಮ್ ಪೋರ್ಟರ್ ಥರನೇ ಕಮಿಷನ್ ತಗೊಳ್ತಾ ಇದ್ದಾರೆ. ಅಂದರೆ 20% ಕಮಿಷನ್ ಬರ್ತಾಯಿದೆ. ಮತ್ತು ಇದರಲ್ಲಿ ಪೋರ್ಟರ್ಗೆ ಕಂಪೇರ್ ಮಾಡಿದ್ರೆ ಮತ್ತು ರ್ಯಾಪಿಡೋಗೂ ಕಂಪೇರ್ ಮಾಡಿದ್ರೆ ಪಾರ್ಸಲಲ್ಲಿ ರ್ಯಾಪಿಡೋದಲ್ಲಿ ಕಮ್ಮಿ ಅಂತಲೇ ಹೇಳ್ಬೋದು. ಇದೇ 12.5 ಕಿಲೋಮೀಟ್ರಿಗೆ ಪೋರ್ಟರಲ್ಲಿ ನಾವು ಪಿಕಪ್ ಮಾಡಿದರೆ ಆಲ್ಮೋಸ್ಟ್ ಅಲ್ಲೂ 200 ರುಪೀಸ್ ಹತ್ರ ಬರ್ತಾಯಿತ್ತು. ಅದರಲ್ಲಿ ಕಮಿಷನ್ ಹೋಗಿ 150 160 ಹತ್ರ ಸಿಗ್ತಾಯಿತ್ತು. ಅಂದರೆ ಕಂಪೇರ್ ಮಾಡಿದ್ರೆ ಒಂದು 20 ರೂಪಾಯಿ 30 ರೂಪಾಯಿ ನಮಗೆ ಹೆಚ್ಚು ಕಮ್ಮಿ ಬರ್ತಾಯಿದೆ. ಅಂದರೆ ಕಮ್ಮಿನೇ ಬರ್ತಾಯಿದೆ ರ್ಯಾಪಿಡೋದಲ್ಲಿ. ಆಲ್ಮೋಸ್ಟ್ ಆಲು ಯಾರೂ ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರು ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ ಕೆಲವೊಬ್ಬರು ಮಾಡ್ತಿರೋರಿಗೆ. ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಳ್ಳೋಣ ಅಂತ ಮಾಡಿದೆ ಈ ವಿಡಿಯೋನ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಅರ್ನಿಂಗ್ಸ್ ಬಗ್ಗೆ ಒಂದು ಸಣ್ಣ ಮಾಹಿತಿ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.